Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಫ್ರೆಂಡ್ಸ್, mobile tech in ಕನ್ನಡದ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ.
Off UI phone.
ಹಾಗೆ ನಾಳೆ ಕ್ರಿಸ್ಮಸ್, ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳ್ತಾ ಎಲ್ಲ ನಮ್ಮ ಕ್ರಿಶ್ಚಿಯನ್ ಬಂಧು ಬಾಂಧವರಿಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡೋಕ್ಕೆ ಬಂದಿರುವಂಥ ಒಂದು ಫ್ಯೂಚರ್ ಏನಂದರೆ ಸ್ಕೆಡ್ಯೂಲ್ ಮೆಸೇಜ್.
Phone.
ಅದಕ್ಕೆ ನೀವು ಸಾವಿರಾರು ಥರದ ಪ್ಲೇಸ್ಟೋರ್ಗಳಲ್ಲಿ ಅಪ್ಲಿಕೇಶನ್ಗಳನ್ನ ಇನ್ಸ್ಟಾಲ್ ಮಾಡ್ತಿರ್ತೀರಾ, ಅಥವಾ ಟೆಲಿಗ್ರಾಮಲ್ಲಿ ಸೆಟಪ್ ಮಾಡ್ಕೊಳಕ್ಕೆ ಹೋಗ್ತೀರಾ. ಟೆಲಿಗ್ರಾಮ್ಗಳಲ್ಲೂ ಸುಮಾರು ಬಾಟ್ಸ್ ಅಂತ ಏನೇನೋ ಬಂದಿದ್ದಾವೆ. ಆದರೆ ನಮ್ಮ ಡಿಫಾಲ್ಟ್ ಮೆಸೇಜಸ್
Message. Camera. Messages.
ಇದರಲ್ಲೇ ನಾವು ಈಗ ಸ್ಕೆಡ್ಯೂಲ್ ಆನ್ ಮಾಡ್ಕೋಬೋದು. ಅದು ಗೊತ್ತಾ ನಿಮಗೆ? ಗೊತ್ತಿಲ್ಲ ಅಂದರೆ ಖಂಡಿತ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಸ್ಕೆಡ್ಯೂಲ್ ಏನಂದರೆ, ಈಗ ನೀವು ಯಾರಿಗಾದ್ರು ವಿಶ್ ಮಾಡಬೇಕು, ಏನಾದರೂ ಮಾಡಬೇಕು, ಕರೆಕ್ಟಾಗಿ ಅವ್ರ ಟೈಮಿಗೆ, ಆ ಟೈಮಿಗೆ 12 ಗಂಟೆಗೆ ಹೋಗಿ ತಲುಪಬೇಕು ಅಥವಾ ಅನ್ನೋದೊಂದು ಇರುತ್ತೆ. ಫಸ್ಟ್ ನನ್ನ ಮೆಸೇಜ್ ತಲುಪಬೇಕು ಅನ್ನೋದೊಂದು ಏನೋ ಒಂದು ಇರುತ್ತೆ. ನಿಮ್ಮ ಬೆಸ್ಟಿ ಅಥವಾ ಡೆಸ್ಟಿನಿ ಯಾರಾದರೂ ಇದ್ದರೆ ಅವ್ರಿಗೆ ಈ ಮೆಸೇಜಸ್ ಮೂಲಕ ಕರೆಕ್ಟಾಗಿ 12 ಗಂಟೆಗೆ ವಿಶ್ ಹೋಗಬೇಕು ಅಥವಾ ಕರೆಕ್ಟಾಗಿ ಇದೇ ಟೈಮಿಗೆ ಒಂದು ಮೆಸೇಜ್ ಹೋಗಬೇಕು ಅಂದರೆ ನಾವೇನು ಮಾಡಬೇಕು ಅಂತ ನಾನು ಇವತ್ತು ತೋರಿಸ್ಕೊಡ್ತಾಯಿದ್ದೀನಿ.
Phone. Messages.
ಅದೇ ಸ್ಕೆಡ್ಯೂಲ್ ಮೆಸೇಜ್ ಇವತ್ತಿನ ಟ್ಯುಟೋರಿಯಲಲ್ಲಿ ತೋರಿಸ್ಕೊಡ್ತಾಯಿದ್ದೀನಿ. ಫಸ್ಟ್ ನಾನು ಒಂದು ಕಾಂಟ್ಯಾಕ್ಟ್ ಸರ್ಚ್ ಮಾಡ್ಕೋತೀನಿ.
Phone.
Phone ಒಳಗಡೆ ಹೋಗ್ತಿದ್ದೀನಿ ನಾನು ಫಸ್ಟು, ಜಾಸ್ತಿ ಮಾತಾಡಿದ್ರೆ ಸಮಯ ಇರಲಿ.
Phone.
Schedule message ಅಂತ ಬಂದಾಗ ನಿಮ್ಗೆ ಗೊತ್ತಿರುತ್ತೆ, ಬರ್ಡೇ ಟೈಮು ಏನಾದರೂ ಒಂದು ಸ್ಕೆಡ್ಯೂಲ್. ಒಟ್ಟಿನಲ್ಲಿ ಸ್ಕೆಡ್ಯೂಲ್ ಅಂದರೆ ಏನು, ನಿಮ್ಗೆ ಬೇಕಾದ ಟೈಮ್ನ ಮುಂಚೆನೇ ಎಡಿಟ್ ಮಾಡಿ, ಒಂದು ವಾರದ ಮುಂಚೆನೋ ಒಂದು ತಿಂಗಳು ಮುಂಚೆನೇ ಎಡಿಟ್ ಮಾಡಿ ಬೇಕಾದ ಟೈಮ್ನ ಆ್ಯಡ್ ಮಾಡಿ ಇಟ್ಕೊಂಡಿರ್ತೀರ. ಯಾಕೆ ಕಾಂಟ್ಯಾಕ್ಟ್ ಒಳಗಡೆ ಹೋಗ್ತೀನಿ ನಾನು.
Phone. Search. More. To, incoming. Incoming call. Outgoing call. PSR2 call SIM 2 6:52 p.m.
ಇಲ್ಲೊಂದು ಕಾಂಟ್ಯಾಕ್ಟ್ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ನಾನು.
Expand.
ಇಲ್ಲಿ ಮೆಸೇಜಸ್ ಬಾಕ್ಸ್ ಸಿಗುತ್ತೆ, ಇಲ್ಲಿ ಟೆಕ್ಸ್ಟ್ ಮೆಸೇಜ್ ಮಾಡೋಕ್ಕೆ.
Profile image. Mobile +91. Outgoing call. 6:52. SIM 2.
SIM 2
SIM 2. Message. Button.
Message
SIM 2. Video call. Message. Button.
ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ.
Messages. Button. Rupiah SR said dear customer, you have 5 missed calls from +9. Rupiah SR said Rupiah SR unread Rupiah SR said dear customer, Rupiah texting with Rupiah SMS/MMS.
ಇದ್ರ ಮೇಲೆ ಇಲ್ಲಿ ಒಂದು ಟೆಕ್ಸ್ಟ್ ಬಾಕ್ಸ್ ಬಂದಿದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಏನಾದ್ರು ಒಂದು ಸುಮ್ಮನೆ ಸಿಂಪಲಾಗಿ ಬರೀತೀನಿ ನಾನು ತೋರ್ಸೋಕ್ಕೋಸ್ಕರ, ನೀವೇನಾದರೂ ಆ್ಯಡ್ ಮಾಡ್ಕೋಬೋದು. ನಾನು ಹಾಯ್ ಅಂತ ಟೈಪ್ ಮಾಡಿರ್ತೀನಿ,
Go to latest messages. Set, show attach. Go to show attach media RCS message text.
Type ಮಾಡ್ತೀನಿ,
H H U J I I I I E.
Hi ಅಂತ ಟೈಪ್ ಮಾಡಿದ್ದೀನಿ. ಇದು ಯಾವಾಗ ಹೋಗಬೇಕು ಅಂತ ನೋಡೋಣ. ನಾನು ಒಂದು ಬೇರೆ ಟೈಮ್ ಸೆಟ್ ಮಾಡ್ತೀನಿ, ಇವಾಗಲೇ ಸೆಂಡ್ ಆಗಬಾರ್ದು ನನಗೆ.
Select SIM 2 show attach send encrypted message as Suhel. Suhel with profile photo.
ಈ ಸೆಂಡ್ ಮೆಸೇಜ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗಲೇ ಸೆಂಡ್ ಆಗಿಬಿಡುತ್ತೆ. ಈ ಕ್ಲಿಕ್ ಮಾಡಬಾರ್ದು, ಲಾಂಗ್ ಪ್ರೆಸ್ ಮಾಡಬೇಕಾಗುತ್ತೆ ಇದ್ರ ಮೇಲೆ. ನೋಡ್ತೀನಿ, ಡಬಲ್ ಟ್ಯಾಪ್ ಮಾಡ್ತೀನಿ, ಡಬಲ್ ಟ್ಯಾಪ್ ಲಾಂಗ್ ಪ್ರೆಸ್ ಮಾಡ್ತೀನಿ ನಾನು.
Schedule send ist.
ನೋಡಿ, ಸ್ಕೆಡ್ಯೂಲ್ ಸೆಂಡ್ ಇಲ್ಲೇ ಬಂತು ನೋಡಿ.
To send, keep phone on and connect to Wi-Fi or data.
Phone wifi data ಎಲ್ಲ ಕನೆಕ್ಟ್ ಮಾಡಿಕೊಂಡು ಸೆಂಡ್ ಮಾಡುತ್ತೆ ಅಂತ ಹೇಳ್ತೈತೆ. ಇದೇನು ಬೇಡ, ಗೊತ್ತೇ ಇರುತ್ತೆ ಎಲ್ರಿಗೂ.
Tomorrow, 8:00 a.m.
ನಾಳೆ ಬೆಳಿಗ್ಗೆ 8 ಗಂಟೆಗೆ ತಲುಪಬೇಕಾ ಅಂತ ಕೇಳ್ತಾ ಇದೆ.
Tomorrow, 1:00 p.m.
ನಾಳೆ 1 ಗಂಟೆಗೆ,
Tomorrow, 6:00 p.m.
ನಾಳೆ ಸಂಜೆ 6 ಗಂಟೆಗೆ.
Select date and time.
Select data date and time, ಇದರಲ್ಲಿ ನಾವು ಬೇಕಾದಂಗೆ ಸೆಲೆಕ್ಟ್ ಮಾಡ್ಬೋದು.
Cancel. Schedule send, ist.
Schedule send ಇವಾಗಲೇ ಕೊಡ್ಬೋದು.
Can't. Select date and time.
ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು.
Message. Date, DD/MM, cancel. Next. Can't. Date 24/12/2024 text box. Editing. Switch to calendar input mode.
Calendar input ಮಾಡಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ
Select date. Current selection. Switch to text. Current. Select date current. Next. Select date. Next. Can't. 2. Monday, December 30th, 2024 unchecked.
ನೋಡಿ, ಇದರಲ್ಲಿ ಯಾವ್ದು ನಿಮ್ಗೆ ಯಾವ್ದು ಬೇಕು,
Sunday, December 29th, 2024 unchecked. Saturday, December 20th, Friday, December, Thursday, December 26th, 2024, Wednesday, December 25th, 2024 unchecked.
Wednesday.
Today, Tuesday, December 20, Wednesday, December 25th, 2024 unchecked.
ನಾನು ಇದನ್ನು ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನಾಳೆಗೆ.
Wednesday, December 20, Thursday, Friday, Tuesday, select date, select date. Current selection. Switch to text input mode.
Select date, enter date. Select, enter date. Switch to calendar input mode. 25/12/2024 text box. Editing. Switch and select next, cancel, date, 25/12/2020. Switch to calendar input mode. 25/12/2024 text box. Editing.
ಇದಕ್ಕೆ ಸೆಲೆಕ್ಟ್ ಆಗಿದೆ, ನೋಡ್ತೀನಿ.
Date, DD, cancel. Date, D, 20, switch, enter, select, select date, next, can, date, 25/12. Switch to calendar input mode.
Calendar input mode ಮತ್ತು
Select Tuesday, December 31st, 20, can, net, select date, select date, current selection, select date, Current selection, Wednesday, December 25th, 2024.
select date ಮಾಡ್ಬೋದು. Wednesday ನಾಳೆಗೆ ಸೆಲೆಕ್ಟ್ ಮಾಡಿಟ್ಟಿದ್ದೀನಿ ನಾನು ಇದನ್ನು.
Switch to text input mode.
Text input mode ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಟೆಕ್ಸ್ಟ್ ಬಾಕ್ಸ್ ಬರುತ್ತೆ, ಟೈಮ್ ಎಡಿಟ್ ಮಾಡ್ಬೋದು,
December 2024, switch to selecting a year. December 2024, swipe to select, navigate the year 2021 unchecked unavailable, navigate the year 20, navigate the year 2020 unchecked unavailable.
year select ಮಾಡ್ಬೋದು.
Navigate the year 20, navigate the year 2017 unchecked unavailable. Navigate the year 20, navigate the year 2021 unchecked unavailable, navigate the year 2022 unchecked unavailable, navigate, navigate, navigate the year 2025 unchecked.
ಅಂದರೆ previous ಇಯರ್ಗಳಿಗೇನಿದೆ ಅದನ್ನು ಅನ್ಸೆಲೆಕ್ಟ್ ಆಗಿದೆ, ಅದಕ್ಕೆ ಸೆಲೆಕ್ಟ್ ಮಾಡಿ ಸೆಂಡ್ ಮಾಡೋಕ್ಕಾಗಲ್ಲ ನಾವು. ಪ್ರೀವಿಯಸ್ ಇಯರ್ ಕಳೆದೋಗಿರುವಂಥ ಇಯರ್ಗಳು
Navigate the year 2026 unchecked.
25, 26 ಇವೆಲ್ಲ ಸೆಲೆಕ್ಟ್ ಮಾಡ್ಬೋದು, ಮುಂದೆ ಬರುವಂಥ ಇಯರ್ಸ್ಗಳನ್ನ ಸೆಲೆಕ್ಟ್ ಮಾಡ್ಬೋದು. ನಾನು ಬ್ಯಾಕ್ ಬರ್ತೀನಿ ಇದರಿಂದ.
Schedules to send tomorrow 80 tomorrow 60. High. Select sim. Show attach send encrypted message as show select sim high text box edit remove schedule tomorrow at 6:00 p.m.
ನಾಳೆ ಸಂಜೆ 6 ಗಂಟೆಗೆ ಸೆಂಡ್ ಆಗುತ್ತೆ ಇದು. ನಾನು
Remove high select sim 2 select show attach emoji send encrypted message as Suhel Suhel with profile photo.
send ಕೊಡ್ತೀನಿ ಇದಕ್ಕೆ,
High deleted.
ನಾಳೆ ಸೆಂಡ್ ಆಗುತ್ತೆ ಅವ್ರಿಗೆ.
Suggested reply thanks repeat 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 SR set. Suggested reply OK.
Okay
Scheduled messages. You said I scheduled send. You said OK. RCS chat RCS repeat repeat SR set. Show attach RCS select show attach emoji sticker screen.
okay friends, ಇಷ್ಟ ಆಗಿತ್ತು video.
You said IE 7:30. Take a screenshot.
Screenshot ಕೂಡ ತಗೋಬೋದು ನಾವು ಇಲ್ಲಿ.
Direct swipe up. Take a main collapse.
So sorry, ಇದು ಇದಾಗಿರುತ್ತೆ.
You said OK 7:36 p.m. End to end encrypted message.
ಈಗ ನಾನು ಯಾವ ಟೈಮಲ್ಲಿ ಸ್ಕೆಡ್ಯೂಲ್ ಸ್ಟಾರ್ಟ್ ಮಾಡಿದ್ದೀನಲ್ಲ ಆ ಟೈಮೆಲ್ಲ ತೋರಿಸ್ತಾ ಇದೆ. ಇಲ್ಲೆಲ್ಲ ನೀವು ಎಕ್ಸ್ಪ್ಲೋರ್ ಮಾಡಿ ಚೆಕ್ ಮಾಡ್ಕೋಬೋದು. ಸೊ ಇನ್ನೊಂದು ಟಾಕ್ ಬ್ಯಾಕ್ ಜಾಸ್ತಿ ರೀಡ್ ಮಾಡಿದ್ದೀನಿ ಅಂತ ತಿಳ್ಕೊಬೇಡಿ ಪ್ಲೀಸ್. ಅಲ್ಲಿರುವಂಥ ನಾನು ತೋರ್ಸೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ನೀವು ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ. ನಮಗೆ ಧನ್ಯವಾದಗಳು ನಿಮಗೆ. ಮತ್ತೆ ಹೊಸ ವಿಡಿಯೋಂದಿಗೆ ಬರ್ತೀನಿ ನಿಮ್ಮ ಮುಂದೆ. Bye bye, love you all.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.